ಗ್ಯಾಸ್ ಸೋರಿಕೆಯಾದ ಪರಿಣಾಮ ಉಸಿರುಗಟ್ಟಿ ನಾಲ್ವರು ದುರ್ಮರಣಕ್ಕೀಡಾಗಿದ್ದಾರೆ. ಮೈಸೂರಿನಲ್ಲಾಗಿರುವಂತಹ ಘಟನೆ ಇದು. ಒಂದೇ ಕುಟುಂಬದ ನಾಲ್ವರು ಸಾವಿಗೀಡಾಗಿದ್ದಾರೆ. ಗ್ಯಾಸ್ ಸೋರಿಕೆಯಾಗಿ ನಾಲ್ವರು ದುರ್ಮರಣಕ್ಕೀಡಾಗಿದ್ದಾರೆ. ಮೈಸೂರಿನ ಯರಗನಹಳ್ಳಿಯಲ್ಲಾಗಿರುವಂತಹ ದುರ್ಘಟನೆ. ಕುಮಾರಸ್ವಾಮಿ ನಲವತ್ತೈದು ವರ್ಷ, ಮಂಜುಳಾ ಅನ್ನೋರಿಗೆ ಮೂವತ್ತೊಂಬತ್ತು ವರ್ಷ ವಯಸ್ಸಾಗಿತ್ತು. ಅರ್ಚನಾ ಹತ್ತೊಂಬತ್ತು ವರ್ಷ ವಯಸ್ಸು, ಸ್ವಾತಿ ಅನ್ನುವಂತಹ ಮತ್ತೊಬ್ಬ ಹೆಣ್ಣು ಮಗಳು ಹದಿನೇಳು ವರ್ಷ ವಯಸ್ಸಿನ ಈ ನಾಲ್ಕು ಮಂದಿ ಗ್ಯಾಸ್ ಸೋರಿಕೆಯಾಗಿ ಉಸಿರುಗಟ್ಟಿ ಸಾವಿಗೀಡಾಗಿದ್ದಾರೆ. ಅನಿಲ ಸೋರಿಕೆಯಾದ ಪರಿಣಾಮ ಉಸಿರುಗಟ್ಟಿದ್ದಾರೆ, ಸಾವಿಗೀಡಾಗಿದ್ದಾರೆ ಅನ್ನೋದು ಪ್ರಾಥಮಿಕ ಹಂತದಲ್ಲಿ ಲಭ್ಯವಾಗಿರುವಂತಹ ಮಾಹಿತಿ. ಇವರೆಲ್ಲರೂ ಕೂಡ ಬಹಳ ಮುಖ್ಯವಾಗಿ ಕುಟುಂಬದ ಉದ್ಯೋಗ ಏನು ಅಂತ ನೋಡೋದಾದ್ರೆ ಬಟ್ಟೆ ಐರನ್ ಮಾಡುವ ಕೆಲಸವನ್ನ ಇವರು ನಿರ್ವಹಿಸ್ತಾ ಇದ್ರು ಅನ್ನುವಂತಹ ಸದ್ಯದ ಮಾಹಿತಿ ಇದೆ. ಸ್ಥಳಕ್ಕೆ ನಗರ ಪೊಲೀಸ್ ಆಯುಕ್ತ ರಮೇಶ್ ಬಾನೋತ್ ಭೇಟಿ ಕೊಟ್ಟು ಪರಿಶೀಲನೆಯನ್ನು ನಡೆಸಿದ್ದಾರೆ. ಗ್ಯಾಸ್ ಅಂದ ಸಂದರ್ಭದಲ್ಲಿ ಕೊಂಚ ಹೆಚ್ಚಿನ ಜಾಗ್ರತೆ ಅನ್ನೋದು ಬೇಕಾಗುತ್ತೆ. ಸ್ವಲ್ಪ ಯಾಮಾರಿದ್ರು ಕೂಡ ಇಂಥ ದುರಂತಗಳು ಸಂಭವಿಸಿ ಬಿಡತ್ತೆ. ನೀವು ಫೋಟೋ ಏನು ನೋಡ್ತಾ ಇದ್ದೀರಿ, ಆ ಫೋಟೋದಲ್ಲಿ ಮಾರ್ಕ್ ಮಾಡಿ ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ನೀಲಿ ಬಣ್ಣದಲ್ಲಿ ಸರ್ಕಲ್ ಮಾಡಿ ನಾವೇನು ತೋರಿಸ್ತಾ ಇದ್ದೀವಿ, ಅವರೇ ನಲವತ್ತೈದು ವರ್ಷದ ಕುಮಾರಸ್ವಾಮಿ. ಪಕ್ಕದಲ್ಲಿರುವಂಥ ಮೂವತ್ತೊಂಬತ್ತು ವರ್ಷದ ಮಂಜುಳಾ ಅವರನ್ನು ಗಮನಿಸಬಹುದು. ಮತ್ತು ಅವರಿಬ್ಬರ ಆಚೆ ಈಚೆ ಇಬ್ಬರು ಹೆಣ್ಮಕ್ಳಿದ್ದಾರೆ. ಅದ್ರಲ್ಲಿ ನೋಡಿ ಅರ್ಚನಾ ಹತ್ತೊಂಬತ್ತು ವರ್ಷದ ಯುವತಿ ಇದ್ದಾರೆ. ಹಾಗೇನೆ ಸ್ವಾತಿ ಅನ್ನುವಂಥ ಮತ್ತೊಬ್ಬ ಹೆಣ್ಮಗಳು ಹದಿನೇಳು ವರ್ಷ. ಈ ನಾಲ್ಕು ಮಂದಿ ಗ್ಯಾಸ್ ಸೋರಿಕೆಯಾಗಿ ಉಸಿರುಗಟ್ಟಿ ಸಾವಿಗೀಡಾಗಿದ್ದಾರೆ. ಮೈಸೂರಿನ ಯರಗನಹಳ್ಳಿಯಲ್ಲಾಗಿರುವಂಥ ದುರ್ಘಟನೆ. ಗ್ಯಾಸ್ ಬಳಕೆ ಅಂದಾಗ ಅತಿ ಹೆಚ್ಚಿನ ಜಾಗ್ರತೆ ಬೇಕಾಗುತ್ತೆ. ಸ್ವಲ್ಪ ಯಾಮಾರಿದ್ರು ಕೂಡ ಇಂಥ ದುರಂತಗಳು ಸಂಭವಿಸುತ್ತೆ. ಇಂಥ ದುರಂತಗಳಾದಾಗ ಪ್ರತಿಯೊಬ್ಬರು ಕೂಡ ಎಚ್ಚರಿಕೆಯಿಂದ ಇರಬೇಕು ಅನ್ನುವಂಥ ಸಂದೇಶವನ್ನು ತಿಳ್ಕೊಳ್ಬೇಕಾಗತ್ತೆ. ಸೊ ಅತಿ ಹೆಚ್ಚಿನ ಜಾಗ್ರತೆ ಇದ್ದಾಗ ಯಾವುದೇ ದುರಂತ ಸಂಭವಿಸೋದಿಲ್ಲ. ಬಟ್ ಇಲ್ಲಿ ಗ್ಯಾಸ್ ಸೋರಿಕೆ ಯಾಕಾಯ್ತು ಅನ್ನೋದು ಬಹಳ ಮುಖ್ಯ. ಪೈಪ್ ಏನಾದರೂ ಲೀಕೇಜ್ ಆಗಿತ್ತಾ, ಗ್ಯಾಸನ್ನು ಆಫ್ ಮಾಡೋದು ಇವರೇನಾದರೂ ಮರೆತು ಬಿಟ್ಟಿದ್ರಾ, ಈ ರೀತಿ ಹಲವಾರು ಪ್ರಶ್ನೆಗಳಿದ್ದಾವೆ. ಬಟ್ ಮೈಸೂರಿನ ಯರಗನಹಳ್ಳಿಯಲ್ಲಾಗಿರುವಂಥ ದುರ್ಘಟನೆಯಲ್ಲಿ ನಾಲ್ಕು ಮಂದಿ ಸಾವಿಗೀಡಾಗಿದ್ದಾರೆ. ಗ್ಯಾಸ್ ದುರಂತ ಹೇಗೆ ಸಂಭವಿಸ್ತು ಅನ್ನೋದು ಬಹಳ ಮುಖ್ಯ. ಸ್ಫೋಟ ಏನಾದರೂ ಆಯ್ತಾ, ಉಸಿರುಗಟ್ಟಿ ಸಾವಿಗೀಡಾಗಿದ್ದಾರಾ? ಮತ್ತು ಗ್ಯಾಸ್ ಸೋರಿಕೆ ಆಗಿದೆ ಅಂದಾಗ ಆ ಸ್ಮೆಲ್ನಿಂದಲೇ ಬಹುತೇಕ ಗೊತ್ತಾಗ್ಬಿಡತ್ತೆ. ಆ ಸಂದರ್ಭದಲ್ಲಿ ಅವರು ಮುನ್ನೆಚ್ಚರಿಕಾ ಕ್ರಮವನ್ನು ತಗೊಂಡ್ಲಿಲ್ವಾ, ವಿಂಡೋಸ್ ಓಪನ್ ಮಾಡಿ, ಡೋರ್ ಓಪನ್ ಮಾಡಿ ಹೊರಗಡೆ ಹೋಗುವಂಥ ಪ್ರಯತ್ನವನ್ನ ಮಾಡಲಿಲ್ವಾ, ಈ ರೀತಿಯ ಒಂದಷ್ಟು ಪ್ರಶ್ನೆಗಳು ಖಂಡಿತ ಇದ್ದೇ ಇದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.